ರಾಯಬಾರ್ ತಾಲೂಕಿನ ನಿಜ ಗ್ರಾಮದಲ್ಲಿ ಹುಟ್ಟಿ ಇಡೀ ರಾಜ್ಯಾದ್ಯಂತ ಹೆಸರು ಮಾಡಿರ್ತಕ್ಕಂಥ ನಮ್ಮ ಪ್ರೀತಿಯ ಗಾಯಕನಾದ ಎಲ್ಲರೂ ಕೆಲವೊಂದು ಜನ ಅವರಿಗೆ ಅನ್ನ ಅನ್ನಬಹುದು ನಾ ಅವರಿಗೆ ಪ್ರೀತಿಯಲ್ಲೇ ಮಾವ ಅಂತಾನ ಯಾಕಂದ್ರೆ ಬಟ್ಟಿಂದ ನಡ್ಕೊಂಡು ಪದ್ಧತಿ ನಮ್ದು ಅದ ಬಂದೈತಿ ಅದಕ್ಕೋಸ್ಕರ ಮಾವ ಅಂತ ಅವನು ಪ್ರೀತಿಯೇ ಕರಿತೀವಿ ನಮ್ಮ ಮಾಳು ನಿರ್ನಾಳ ಮಾವನ ಬಗ್ಗೆ ಒಂದು ಸ್ಪೆಷಲ್ ಆಗಿ ಇವತ್ತು ಅವನ ಬರ್ತಡೇ ಐತಿ ಅದಕ್ಕೋಸ್ಕರ ನಾನು ಒಂದು ಮಾತು ಹಚ್ಕೋಬೇಕಂತ ಮಾಡೀನಿ ಇದನ್ನು ಎಷ್ಟು ಜನ ನೋಡ್ತೀರಿ ಎಷ್ಟು ಜನ ಕೇಳ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ ಬಟ್ ಇವತ್ತು ಮಾತ್ರ ಒಂದು ಸ್ಪೆಷಲಾಗಿ ಹೇಳ್ತೀನಿ ಒಂದು ಒಂದೂವರೆ ಎರಡು ವರ್ಷದಿಂದ ಬಾಳು ಯಾರು ಅನ್ನೋದು ಯಾರಿಗೂ ಗೊತ್ತಿಲ್ಲ ಆಗಿತ್ತು ಆಲ್ಮೋಸ್ಟ್ ಪ್ರಥಮ ಬಾರಿಗೆ ನಮ್ಮ ಬಾಳು ಅವರ ಬರ್ತಡೆ ಇಲ್ಲಿ ಬಂದಿದ್ನಿ ಅವಾಗ ಒಂದು ಮಾತು ಅದೊಂದು ವೈರಲ್ ಆಗಿತ್ತು ವಿಡಿಯೋ ಜಾತಿ ಬದಲು ಜಾತಿ ಜಾತಿ ಅನ್ನೋ ಕೋಬ್ಯಾಡ್ರಿ ಅಂತೇಳಿ ಆ ಟೈಮ್ದಾಗ ನನಗೆ ಹಾಡಕ ಬರ್ತಿರ್ಕಿಲ್ಲ ಅಂದ್ರೆ ಹೆಂಗ ಕಾರ್ಯಕ್ರಮದಾಗ ಹಾಡಕ ಬರ್ತಿರ್ಕಿಲ್ಲ ನಾನು ಇಲ್ಲ ನನ್ನ ಕೈಲಿ ಹಾಡೋಕೆ ಬರೋದಿಲ್ಲ ನಾನು ಬಿಟ್ಟು ಬಿಡು ಕಾಡುಬೇಡ ಅಂತ ಟೈಮ್ ಮ್ಯಾಗ ಮಾಡು ಮಾವ ನೀ ಹಾಡ್ತಿ ನೀ ಹಾಡಬೇಕ ಕೈಯಾಗ ಮೈಗೆ ಕೊಟ್ಟು ಆಟಕ್ಕೆ ಹಚ್ಚಿದ ಅವತ್ತು ನನ್ನ ಟೀಜ್ ಮ್ಯಾಗ ಹಾಡು ಅಂತ ಧೈರ್ಯ ತುಂಬಿದ ಅವ ಹಾಡಿ ಅವತ್ತು ಹಾಡ್ಸಿದಕ್ಕೆ ಇಲ್ಲಿ ಮಠ ಬಂದು ಟೀಜ್ ಮ್ಯಾಗ್ ಅಂತ ಅಂತೇಳಿ ಕೇಳಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಮಾಡಿ ನಾಡ ಇದೇ ಥರ ಪ್ರೀತಿಯಿಂದ ಸ್ವಾಗತ ಕೊಡ್ತೀವಿ ರೆಡಿ ಈಗೊಂದು ಹಾಡ ಕೇಳಿ ಆನಂದಿಸಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪರಸು ಅವರು ತೇಜಿಗೆ ಬರಕತ್ತಾರೆ ದಯವಿಟ್ಟು ಬಾರಿ ಮಾಡಿಕೊಂಡು ಅವರಿಬ್ರು ಪ್ರೀತಿ ವಿಶ್ವಾಸ ಮಹ ಹಾಗೂ ಪರಸು ಕೊಲ್ಲೂರನ್ನು ಜನಪದ ಗಣಪತಿ ಲೋಕನಾಗಿ ಅವರನ್ನು ಜೈವೇರಿಯನ್ನು ಹೊಡೆದಾರೆ ಅವ್ರಿಗೋಸ್ಕರ ಒಂದು ಜೀವರಾಮ

মাক্তিরা স্টেরজা, থিরো গমভাংগনো ডকেরজা, পাডিমি আভুগল নিনো রেংজা, আডা ইল্পাও চিজি চিজিজা. পাক্তাক্তাক্তাক্তাক্তা� ಜೀವಾಯಿ ಶಕರನ ಶಕರನ ಏರಿಕೆ ಬರ್ರೆ ಪರಶುವ

ಹ ಕೇಳಿಸ್ಕೊಂಡು ಬೇಗನೆ ಬೇದಿಕೆ ಮೇಲೆ ಆಗಮನವನ್ನು ಮಾಡಬೇಕು ಸದಾನ ಚಿರುಗುಂಡಿ ಕರ್ನಾಟಕದ ಬಂಗರುವ ಜಾನಪದ ಪ್ರತಿಭೆ ಜಾನಪದ ಲೋಕದಲ್ಲಿ ಉಳಿದಿರುವ ಕುದುರೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ ಬಹಳ ಅದ್ಭುತವಾದ ಗಾಯಕ ಸುಮಾರು ಐದರಿಂದ ಅಂದೆ ಬರಂಗ ಬರ ಕಾಲಿ ನೋಡ್ರಿ ಚೈತನ್ಯ ಮೇಡ್ರೆ ಆದ ಚಾಪನ್ನ ಮಣಿಸ್ತಕ್ಕಂತ ಬಹಳ ಅದ್ಭುತವಾದ ಕಲೆಗಾರ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದನ ಅವರನ್ನು ಬಹಳ ಉತ್ರೂಪವಾಗಿ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾನೆ ಬಮ್ಮಟ ಬಸಣ್ಣ ಅವರು ಕೂಡ ಬಂದಿದ್ದಾರೆ ಅವರಿಗೆ ಧನ್ಯವಾದಗಳು ಬಮ್ಮಟ ಬಸಣ್ಣ ಬಂದಿದ್ದಾರೆ ಹಲೋ ಬಸವನ ಬೊಂಬಾಕ್ ಬಸವಣ್ಣ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾನೆ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಬಹಳ ಸ್ವಾಗತ ಸ್ವಾಗತವನ್ನು ಬಯಸ್ತಾರೆ ಬಾಳೋಣ ಬೆಳಗುಂದಿ ಅತಿ ರೀತಿಯಾಗಿ ಬೊಂಬಾಕ್ ಬಸವನ ಇದು ಹೆಂಗಂದ್ರ ಜಾನಪದ ಲೋಕದ ಪಂಚ ಪಾಂಡವರು ಮಾಲೋನಾಳ ಕಳೆನ್ ಎಲ್ಲಾರು ಯಾರೋ ಬರೀ ಬಸ್ ಅಣ್ಣ ಹಲೋ ಕಲಾವಿದ್ರಿಗೆ ಚೇರ್ನ ಅವಕಾಶ ಮಾಡಿ ಕೊಡ್ರಿ ಗೋವಿಂದ್ರಿ ಕಲಾವಿದರ ಸಮ್ಮುಖದಲ್ಲಿ ಕಲಾವಿದರ ಸಮಾಗಮದಲ್ಲಿ ಕಾರ್ಯಕ್ರಮ ಕಡೆ ಬುದ್ಧಮಾದಿ ಕೇಕ್ ಕಟ್ ಮಾಡಿದ್ರು ತಳಗಿಡ್ಸ್ಬಿಡ್ರಿ ಅಣ್ಣ ಇಲ್ಲಿ ಕಂಟ್ರೋಲ್ ತಪ್ಪಿದ್ರಿ ಮಲ್ವಾನ ಮಲ್ವಾನ ಕಾಪಿತ್ತೀ ಕೇಕ್ ಒಬ್ರು ಒಬ್ಬರು ಒಬ್ಬರು ಹಸಕ್ ಹೋಗ್ಬೇಡ್ರಿ ಬರಂಗಿಲ್ಲ ಏನು ಬರಂಗಿಲ್ಲ ಏ ಮಲ್ಲ ಕೇಕ್ ಮಾಡಿದ್ರು ಕಳಿಸಿ ಬಿಡ್ರಿ ಅವಕಾಶ ಮಾಡಿಕೊಡ್ರಿ ಬಗ್ಗೆ ಎಲ್ಲಾರು ತಂಗ್ ಚೆದು ಬಿಡ್ರಿ ಈಗ ಬಾಳುವಣ ಮಾನಸಿನ ಚಾಲು ಮಾಡ್ರಿ ಕಾರ್ಡ್